ನಮಸ್ತೆ ಮಾತಾರೆಗ್ಲ, welcome to ಇನಿತ್ತ ವ್ಲಾಗ್. ಸೊ ಇನಿ ಜೋರು ಬರ್ಸ ಬರೋಂದಿತ್ತಂಡು. ಸೊ ಎಂಕ್ ಆಕ್ಚುಲಿ ಕಾರ್ಲ ಪೋರ ಇತ್ತಂಡು, ಎನ್ನ ವೈಫ್ನ ESI office ಮೋಟಲ್ಲೇ ತಂದು. ಸೊ ಎನ್ನ ಗಾಡಿದ AC work ಒಂದಿಜ್ಜಿ, ಅವು ಕೂಲಿಂಗ್ ಗ್ಯಾಸ್ ಖಾಲಿ ಆತಂಡು. ಸೊ ಐಕ ಒಂಜಿ ಜುಗಾಡ್ ಮಲ್ತೊಂದುಲ್ಲ. ನಮ್ಮ ನಮ್ಮ ಗಾಡಿದ AC ಗ್ಯಾಸ್ ಖಾಲಿ ಆತನ ಮಾರೆ. <laughs> ಬರ್ಸ ಬರೋದುಂಡು, ಕಾರ್ಲ ಮುಟ್ಟ ಪಾರಂಡು. ಶಾಂಪು ಪೂಜೆ ಒಂದಿಲ್ಲ. ಹೆವಿ ಬರ್ಸ ಬರ್ನಾಗ ಗಾಡಿ ಪೋನಾಗ ಪೋರೆ ಆಪುಜಿ AC ಇಜ್ಜಿಂಡ. AC correct ಉಂಡು ಆಯ್ತಾ, AC cooling gas ಖಾಲಿ ಆತಂಡು, ಪಾಡ್ರೆ ಪೋತುಜಿ, ಫಿಲ್ಮ್ ಮಲ್ಪರೆ ಪೋತುಜಿ. ಇತ್ತೆ ಶಾಂಪು ಪೂಜಿದ ಒಂಜಿ ಜುಗಾಡ್ ಮಲ್ತ ಪೋಂದುಲ್ಲ. ಸಿಂಪಲ್ ಒಂಜಿ ಕ್ಲಿನಿಕ್ ಪ್ಲಸ್ ಓಲಾ ಆಪುಂಡು, ಶಾಂಪು ಪತ್ತೊಂದು ಪೂಜಿನ ಒಂಜಿಂದ ಬರ್ಪುಂಡತ. ಸೊ AC work ಆಯ್ಜಿ ಡಯರ್ ನನ್ನ ಗಾಡಿದ. ಸೊ ಐಕಿಂಚ ಮಲ್ಪೊಲಿ, ಒಂಜಿ ದಿನ ಬರ್ಪುಂಡು ಫುಲ್. ಯಾವ ಜುಗಾಡ್ ಪೂರ ರೆಡಿ ಆಂಡ್. ಅಲ್ತರ್ದು ಪಿದ್ದಾಟ್ನಾಗ ಜೋರು ಬರ್ಸಲ ಸುರಾಂಡ್. ಸೊ ಈನ ಬರ್ಸ ಮಾರೆ ಮುರನಿರ್ದಿಂಚಿ ಚಳಿ ಪಸ್ಸು ಪೋಂಡು ಬರ್ಸೋಗು. ನಮ್ಮ ಸೀದಾ ಜೋಡ್ ರಸ್ತೆಗೆ ಎಂಟ್ರಾಯ. ಜೋಡ್ ರಸ್ತೆ ರಿಲಯನ್ಸ್ ಸ್ಮಾರ್ಟ್ ಓಪನ್ ತೂವಲಿ, ಏತ್ ಹೆವಿ ಕ್ರೌಡ್ ಉಂಡು ಬಂದು. ಆಕ್ಚುಲಿ ಮೂಲು ಪಾರ್ಕಿಂಗ್ ಜಾಗ ಇಜ್ಜಿ ಮಾರೆ, ಪೂರಾ ರೋಡ್ ಸೈಡ್ ಉಂತದಿದ್ದು ಪೋತೇರು ಗಾಡಿಲೇನು. ಕೆಲವು ರೋಡ್ದ ಮಿಡ್ ಡೇ ಉಂಡು, ಅಂಚ ಉಂತದಿದ್ದು ಪೋತೇರು ಮಾರೆ. ಸ್ಮಾರ್ಟ್ ಬಜಾರ್ ಓಪನ್ ಇನಿ ಜೋಡ್ ರಸ್ತೆಡ್ ಬಂಗ್ಲಗುಡ್ಡೆಡ್. ಸೊ ಹೆವಿ ಜನ ಒಲ್ಲೇರಿನಿ. ಎಂಕುಲ್ಲ ಪೋಡಿಂದ ಎನ್ನಿ ಆಡ ಒಂದು ಜನ ತೂಕ್ನಾಗ ಪೋಪುನೆ ಬೊರ್ಚಿ ತೋಜೊಂದುಂಡು. ಬರ್ನಾಗಲ ಅಂಚನೆ ತೂವಲ್ ನಿಕ್ಲೆಗ್ ಮಸ್ತ್ ಜನ ಒಲ್ಲೇರು. ಇದ ಮುಟ್ಟ ಇತ್ತಿಜಿ ಸ್ಮಾರ್ಟ್ ಬಜಾರ್ ನಮ್ಮ ಕಾರ್ಕಳಡ್. ಸೊ ಪೊಸತ್ ಓಪನ್ ಆತನ, ತೂಕ ಎಲ್ಲ ಮಿನಿ ಪೋಯಿ. ಓಪನ್ ಬ್ಯಾರೋಡು ಜಾಗ ಇಜ್ಜಿ ಮಾರೆ ಪಾರ್ಕಿಂಗ್ ಇಲ್ಲ. ಇಡೀ ಅಡೆ ಮುಟ್ಟಲ್ಲ ಲೈನೇ ಲೈನ್. ಎಟ್ಟೆ ಬರ್ಸ ಜೋಡ್ ರಸ್ತೆ ಉಲ್ಲ. ಬಂಜಿ ಬಾರಿ ಬಡಲ ಒಂದುಂಡು. ನಮ್ಮ ಒಲಂಡಲ ಒಂಜಿ ಚಾ ಬರ್ಕ ಮಾರೆ ಸುರೂಕು. ಬಂಜಿ ದಾಲ ತಿಂತಿಜಿ ಕಾಂಡೆ, ಚೂರು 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 ಇನ್ನೊಂದುಂಟು. ಉಂದೆ ಎನ್ನ ಶಾಲೆ ದುಂಬುದ ST Maria Goretti college English medium school. ಮೂಲೆ ಕಲ್ದೆ ನಾನು. ಯಾನ್ ಡಿಗ್ರಿ ಮುಟ್ಟ ಮೂಲೆ ಕಲ್ದೆನು. ನಾನು BCom ಮೂಲೆ ಮಲ್ದೇನೆ 2016. ಚಾ ಬರ್ಕ ನಾನು ಮಾರೆ. ಮೂಲೆ ಶ್ರೀ ದುರ್ಗಾ ಕ್ಯಾಂಟೀನ್ ಒಂದಾತ್ ಅಲ್ತ ಎದುರ್ದ ಮೂಲು ಶ್ರೀ ಕೃಷ್ಣ ಕ್ಯಾಂಟೀನ್. ಸೊ ಮೂಲ ಪರ್ಕ ನಾನು ಇಡೆ ಬತ್ತಂಡ ಆಲ್ಮೋಸ್ಟ್ ಮೂಲೆ ಚಾ ಬರ್ಪುಂಡು. ಎಂಕುಲ್ ಚಾ ಪರ್ರೆ ಬತ್ತೀನಿ the famous Krishna canteen. So ಯಾನ್ ಕಾರ್ಲಾಗ ಪೋಯಡ ಚಾ ಪರ್ರೆಗೆ ತಿಂಡಿ ತಿಂಡ್ರೆಗೆ ಇಡಗೆ ಬರ್ಪುನು. ಏನದು ಎಂಕ ಅಂಬಡೆ ಎರೆಗೆ ಅರೆಗ ಹಾ ಕೊರು. ಎಂಕ ಅಂಬಡೆ ಬರ್ಲಿ ನಿಕ್ಕೇನು ಅಂಬಡೆನ ನಿಕ್ಕೆ ಬಣ್ಣ ತಂದೆ ಬರ್ಲೆ ಒಂಜಿ ಕೋರ್ ರೊಟ್ಟಿ ಕೊರ್. ಕೋರ್ ರೊಟ್ಟಿ ಫೇಮಸ್ ಮೂಲು. ಯಾನ್ಲ ಬೈದ್ದೆ ಮಾರೆ.
ಅಣ್ಣಗೂ.
ಎಂಕ್ ಅಂಬಡೆ.
ರಕ್ಷಿತಲ ವಿಡಿಯೋದ ತೀತು 1,40,000 ಲೈಕ್ ಮಾಡಿದೆ.
ಸೊ ಯಾಂದೆ ತೊನ್ನಿ ಬೆಚ್ಚ ಬೆಚ್ಚ ಅಂಬಡೆ. ಅಂಬಡೆ ಅಂತೂ ಬಾರಿ ಶೋಕ್ ಇತ್ತು. ಸೊ ಮುರಾಣಿ ನಮ್ಮನ ಬಲೆ ಬಲೆ ಗಾಯ್ಸ್ ರಕ್ಷಿತಲ ಬತ್ತದ ವಿಡಿಯೋ ಮಲ್ತಿತ್ತೊಲ್ಗೆ ಪಂಡೇರ ಅಂಗಡಿದಾರು. ತಿಂಡಿ ತಿಂದಾಂಡು, ಚಾ ಪರ್ದಾಂಡು, ನನ್ನ ನಮ್ಮ ಪಿದಾಡ್ಗ ಹದೋಟು ಮುಲ್ತುರ್ದು. ನಾನು ಕಾರ್ಕಳ ಮಿನಿ ಪೋಯಡ ಯಾನ್ ಆಲ್ಮೋಸ್ಟ್ ಚಾ ಪೂರ ಬರ್ರೆ ಗಿಡಗೆ ಬರ್ಪುನು ಹಿರ್ಗನದಲ್ಪ ಇಪ್ಪುನ ಶ್ರೀಕೃಷ್ಣ ಕ್ಯಾಂಟೀನಿಗೆ. ಸೊ ತಿಂಡಿ ಪೂರ ಮಸ್ತ್ ಶೋಕ್ ಆಪುಂಡಲ್ತ. ಅವೇ ಪನ್ಯಾರು ಮುರಾಣಿ ಬಲೆ ಬಲೆ ಗಾಯ್ಸ್ ರಕ್ಷಿತಲ ಬತ್ತದ ವಿಡಿಯೋ ಪೂರ ಮಲ್ತಿದ್ದೇರೆ ಬಂದು. ಸೊ ಬರ್ಸಲ ಮಸ್ತ್ ಬರೋನುಂಡು ಮಾರೆ ಮುರಣಿ ದಿಂಚಿ ಚಳಿಲ ಒಂದುಂಡು. ಸೊ ಆತ ಈ ಬ್ಲಾಗ್ ನಮ್ಮ ಇಲ್ಲದ ಕೈತಲ್ ಬತ್ತ. ನೆಕ್ಸ್ಟ್ ಒಂದು ಜಡ್ಡೆ ಬ್ಲಾಗ್ ತಿಕ್ಕಗ. ಅದ ಮುಟ್ಟ ಮಾತೆರೆಗ್ಲಾ ಟಾಟಾ, ಬಾಯ್ ಬಾಯ್.